ಪಾರ್ಕಿಂಗ್ ಮುಂಚೆ ನಾಲ್ಕು ಕಡೆಗೆ ಇತ್ತು, ಪಂಪ ಇದರಿಂದ ನಾಲ್ಕು ಕಡೆಗೆ ವ್ಯವಸ್ಥೆ ಇತ್ತು. ಈಗ ಅದನ್ನು ನಲವತ್ತು ಕಿಲೋಮೀಟರ್ ಮುಂಚೆನೇ ನಿಲ್ಲಿಸ್ತಾರೆ. ನಿಲಕಲ್ ಅಂತನ್ನುವಂಥ ಆ ಸ್ಥಳದಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಸರ್ಕಾರ ಬಸ್ನಲ್ಲಿ ತೊಗೊಂಡು ಹೋಗ್ತಾ ಇದೆ. ಒಂದು ಲಕ್ಷ ಜನ ಇರ್ತಾರಲ್ಲಿ. ಕೆಲವೇ ಕೆಲವು ಬಸ್ಸಿನಲ್ಲಿ ಸುಮಾರು ಒಂದು ದಿನಕ್ಕೆ ಹತ್ತು ಸಾವಿರ ಜನರಿಗೆ ತೊಗೊಂಡು ಹೋಗ್ತಾರೆ. ಹಾಗಾಗಿ ಅಲ್ಲಿ ನೂಕು ನುಗ್ಗಲು ಆಗ್ತಾ ಇದೆ, ಗೊಂದಲ ಆಗ್ತಾ ಇದೆ. ಸೊ ಮೊದಲು ಏನು ವ್ಯವಸ್ಥೆ ಇತ್ತು ನಾಲ್ಕು ಕಡೆಗೆ ಪಂಪ ಇದರಲ್ಲಿ ಕ್ಷೇತ್ರದಲ್ಲಿ, ಸೊ ಅದೇ ಮಾದರಿಯಲ್ಲೇ ಆಗಬೇಕು ಅಂತನ್ನುವಂಥದ್ದು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಮತ್ತು ಒಂದು ಬಸ್ಸಿಗೆ ಅಪ್ ಆ್ಯಂಡ್ ಡೌನ್ ಎರಡುನೂರು ರೂಪಾಯಿ ತೊಗೊಳ್ತಾರೆ. ಅಂದರೆ ಇದು ಎಷ್ಟಾಯಿತು ಅಂತನ್ನೋದು ಯೋಚನೆ ಮಾಡಿ, ಸಾವಿರಾರು ಕೋಟಿ ಆಗುತ್ತೆ. ಸೊ ಇಷ್ಟೆಲ್ಲ ಆದಾಯ ಬಂದಾಗಲೂ ಕೂಡ ಭಕ್ತರಿಗೆ ಯಾವುದೇ ರೀತಿಯ ಅನಾನುಕೂಲ ಅನುಕೂಲ ಇಲ್ಲದೆ ಇದ್ದಂಥ ಇದರಲ್ಲಿ ಸರ್ಕಾರ ಆಟ ಆಡ್ತಾ ಇದೆ. ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತರ ಜೊತೆಗೆ ಆಟ ಆಡ್ತಾ ಇದೆ. ಇದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಮತ್ತು ಯಾವ ರೀತಿಯ ಕಾಶಿ ಇಲ್ಲಿಂದ ಕಾಶಿಗೆ ಹೋಗುವಂಥವರಿಗೆ ಸಬ್ಸಿಡಿ ಕೊಡ್ತಾ ಇದೆ, ಅದೇ ಮಾದರಿಯಲ್ಲಿ ಅಯ್ಯಪ್ಪ ಸ್ವಾಮಿಗಳಿಗೂ ಕೂಡ ವಾರ್ಷಿಕ ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಅನುದಾನವನ್ನು ಕೊಡಬೇಕು. ಯಾಕೆ ಅಂತಂದರೆ ಈ ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥವ್ರು ಎಲ್ಲರೂ ಕೂಡ ಸಾಮಾನ್ಯವಾಗಿ ನೈಂಟಿ ಪರ್ಸೆಂಟ್ ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಹೋಟೆಲ್ ವರ್ಕರ್ಸ್ ಇದ್ದಾರೆ, ಹಮಾಲಿಗಳಿದ್ದಾರೆ, ಆಟೋ ಡ್ರೈವರ್ಗಳಿದ್ದಾರೆ. ಸೊ ಇವರು ಇವರು ವರ್ಷದ ಆದಾಯವನ್ನು ಸಂಗ್ರಹ ಮಾಡಿ ಇವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ. ಹಾಗಾಗಿ ಸರ್ಕಾರವೂ ಕೂಡ ಇವರಿಗೆ ಅನುದಾನ ಕೊಟ್ಟು ಸಹಾಯ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಸೊ ಇಷ್ಟು. ಹಾಂ, ಪ್ರತಿ ಜಿಲ್ಲೆಗೆ ಈಗ ಅಯ್ಯಪ್ಪ ಸ್ವಾಮಿಗಳು ಹೋಗಬೇಕಾದ್ರೆ ಎಲ್ಲೋ ಕೆರೆ ಸಿಕ್ತು, ಎಲ್ಲೋ ನಾಲೆ ಸಿಕ್ತು, ಎಲ್ಲೋ ಬಾವಿ ಸಿಕ್ತು, ಎಲ್ಲೋ ತೋಟದಲ್ಲಿ, ಹೀಗೆ ಪಾಪ ಅವರು ಓಪನ್ನಾಗಿ ಈ ಚಳಿಯ ಸಮಯದಲ್ಲಿ ಅಲ್ಲೇ ನಿಂತು ಅಲ್ಲೇ ಸ್ನಾನ ಮಾಡಿ ಅಲ್ಲೇ ಉಪಹಾರ ಸೇವನೆ ಮಾಡ್ಕೊಂಡು ಹೋಗ್ತಾರೆ. ಸೊ ಅಂಥ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇರುವಂಥ ಭಕ್ತಾದಿಗಳಿಗೆ ನಾನು ಹೇಳೋ ಪ್ರತಿ ಜಿಲ್ಲೆಗೆ ಒಂದು ಅಯ್ಯಪ್ಪ ಭವನ್ ನಿರ್ಮಾಣ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಟೋಲ್ ನಾಕಾಗಳು ಉದ್ದಕ್ಕೂ ಏನು ಇವ್ರ ಕಡೆಗೆ ವಸೂಲಿ ಮಾಡ್ತಾರೆ, ಅದು ನಿಲ್ಲಬೇಕು. ಇವ್ರು ಹೋಗ್ತಾ ಇರೋದು ವ್ಯಾಪಾರಕ್ಕೆ, ವ್ಯವಹಾರಕ್ಕೆ, ಹಣದ ಆರ್ಥಿಕತೆಗೆ ಹೋಗ್ತಾ ಇಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಭಕ್ತಾದಿಗಳಿಗೆ ಹೋಗ್ತಾ ಇದ್ದಾರೆ. ಸೊ ಇವ್ರ ಕಡೆಯಿಂದ ಟೋಲ್ ನಾಕಾದಲ್ಲಿ ವಸೂಲಿಯನ್ನು ಮಾಡಬಾರ್ದು. ಉಚಿತವಾಗಿ ಈ ಅಯ್ಯಪ್ಪ ಸ್ವಾಮಿಯ ವಾಹನಗಳಿಗೆ ಉಚಿತವಾದ ಪ್ರವೇಶ ಕೊಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಕೇರಳ ಸರ್ಕಾರದಲ್ಲಿ ನಾಸ್ತಿಕ ಕಮ್ಯುನಿಸ್ಟ್ ಸರ್ಕಾರ, ಅಲ್ಲಿ ಮುಸ್ಲಿಮರ ಒಂದು ದುರಾಡಳಿತ, ಮುಸ್ಲಿಮರಿಂದ ಶೋಷಣೆ, ಕ್ರಿಶ್ಚಿಯನ್ರಿಂದ ಶೋಷಣೆ, ಕಮ್ಯುನಿಸ್ಟರಿಂದ ಶೋಷಣೆ, ಈ ಮೂರೂ ಶೋಷಣೆಯಿಂದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಬಹಳ ಅನಾನುಕೂಲದಿಂದ ಬಹಳ ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಅಲ್ಲಿ ವ್ಯಾಪಾರ ವ್ಯವಹಾರಗಳೆಲ್ಲ ಮುಸ್ಲಿಮರ ಕೈಯಲ್ಲಿದೆ. ಒಂದಕ್ಕೆ ಎರಡು ಪಟ್ಟು ಅಲ್ಲಿ ಹಣ ಕೊಟ್ಟು ತೆಂಗಿನಕಾಯಿ ಇರ್ಬೋದು, ಹೂವು, ಹಣ್ಣು ಇವೆಲ್ಲವನ್ನೂ ಕೂಡ ದುಪ್ಪಟ್ಟಾಗಿ ಮಾರಾಟ ಮಾಡುವಂಥ ಶೋಷಣೆ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ತಪ್ಪಿಸೋ ಸಲುವಾಗಿ ಸರ್ಕಾರ ಕೂಡಲೇ ಗಮನ ವಹಿಸಬೇಕು. ಇಲ್ಲಾದರೆ ಅಯ್ಯಪ್ಪ ಸ್ವಾಮಿಗಳ ಜೊತೆಗೆ ನಾವು ಹೋರಾಟವನ್ನು ಸರ್ಕಾರದ ವಿರುದ್ಧ ಹೋರಾಟ, ಕೇರಳ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅಂತ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ದೇಶ ಆಧ್ಯಾತ್ಮಿಕ ದೇಶ ಇದು. ಇಡೀ ದೇಶದಲ್ಲಿ ದೇವಸ್ಥಾನಗಳು, ದೇವರ ಕ್ಷೇತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದಾವೆ. ವಿಶೇಷವಾಗಿ ನಮ್ಮ ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ತಿರುಪತಿ ಹೇಗಿದೆಯೋ ಅಷ್ಟೇ ಮಹತ್ವ ಪಡೆದಂಥ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನವೂ ಕೂಡ ಇದೆ. ಸೊ ಈ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಕೇರಳ, ಆಂಧ್ರ, ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಐದು ರಾಜ್ಯಗಳಿಂದ, ತಮಿಳುನಾಡು ಆರು ರಾಜ್ಯಗಳಿಂದ ಹೆಚ್ಚು ಕಡಿಮೆ ಐದು ಕೋಟಿ ಜನ ಭಕ್ತರು ಪ್ರತಿ ವರ್ಷ ಭೇಟಿ ಕೊಡ್ತಾರೆ. ಈ ಐದು ಕೋಟಿಯ ಭೇಟಿಯ ದರ್ಶನದಿಂದ ವಾರ್ಷಿಕ ಆದಾಯ ಮೂರು ಸಾವಿರ ಕೋಟಿಗಿಂತ ಜಾಸ್ತಿ ಇದೆ. ಸೊ ಈ ಆದಾಯದ್ದು ಪಾರ್ಕಿಂಗ್ ಹೆಚ್ಚು ಕಡಿಮೆ ಈ ಐದು ಕೋಟಿ ಜನರು ಒಂದು ಕೋಟಿ ವಾಹನಗಳಾಗ್ತವೆ. ಒಂದು ಕೋಟಿ ವಾಹನಕ್ಕೆ ಪರ್ ಒಂದು ವೆಹಿಕಲ್ಗೆ ನಲವತ್ತು ರೂಪಾಯಿ ತಗೊಳ್ತಾರೆ. ಇಲ್ಲೇ ಒಂದು ಸಾವಿರ ಅಂತ ಒಂದು ಒಂದರ ನಲವತ್ತು ಕೋಟಿ ಆಯಿತು. ಅಂದರೆ ಊಟದ್ದು ಕೂಡ ಅಷ್ಟೇ. ಹೀಗೆ ಬೇರೆ ಬೇರೆ ಇದರದ್ದು ಆದಾಯದ ಇದ್ರ ಹಿಡಿದರೆ ಮೂರು ಸಾವಿರಕ್ಕೂ ಜಾಸ್ತಿ ಆದಾಯ ಆಗತ್ತೆ. ಆದರೆ ಅಲ್ಲಿ ಇರುವಂಥದ್ದು, ಕೇರಳದಲ್ಲಿ ಇರುವಂಥ ಸರ್ಕಾರ ನಾಸ್ತಿಕ ಸರ್ಕಾರ, ಅಂದರೆ ಕಮ್ಯುನಿಸ್ಟ್ ಸರ್ಕಾರ ಇದೆ.
ಅವರು ಯಾವುದೇ ಈ ದೇವರು ಧರ್ಮವನ್ನು ನಂಬಲಾರ್ದಂಥ ಸರ್ಕಾರ ಇದೆ. ಹಾಗಾಗಿ ಈ ಮೂರು ಸಾವಿರ ಕೋಟಿ ಭಕ್ತರಿಗೆ ಅನುಕೂಲ ಆಗುವ ಹಾಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ, ಮಾಡೋದೂ ಇಲ್ಲ. ತೊಂದರೆನೇ ಕೊಡ್ತಾರೆ. ಆದಾಯ ತಮ್ಮ ಸರ್ಕಾರಕ್ಕೆ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅದು ಆಹಾರದ್ದಿರ್ಬೋದು, ನೀರಿಂದಿರ್ಬೋದು, ಪಾರ್ಕಿಂಗ್ ಇರ್ಬೋದು, ಹೀಗೆ ಅನೇಕ ಈ ವ್ಯವಸ್ಥೆಯನ್ನು ದುರವ್ಯವಸ್ಥೆಯಾಗಿದೆ, ದುರಾಡಳಿತ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನದ ಕಮಿಟಿ ಇದ್ದಾಗಲೂ ಕೂಡ ಕಮಿಟಿಯವರ ಮೇಲೆ ವ್ಯವಸ್ಥಿತವಾಗಿ ದಬಾನಿಕೆ ಮಾಡಿ ಒತ್ತಾಯ ತಂದು ಹೀಗೆ ಆಗಬೇಕು ಅಂತನ್ನುವಂಥದ್ದು ಪ್ರಕ್ರಿಯೆ ನಡೀತಾ ಇದೆ. ಇತ್ತೀಚೆಗೆ ನೂಕು ನುಗ್ಗಲದಲ್ಲಿ ಸುಮಾರು ಹೆಚ್ಚು ಕಡಿಮೆ ಸಾಕಷ್ಟು ಜನರಿಗೆ ಸಾವು ನೋವುಗಳಾಯಿತು. ಒಂದು ಚಿಕ್ಕ ಮಗುವಿನ ಸಾವು ಕೂಡ ಆಯಿತು, ಹೆಣ್ಣು ಮಗುವಿಂದು. ಸೊ ಅನೇಕ ಈ ರೀತಿಯ ತೊಂದರೆಗಳಿಗೆ ಅನುಭವಿಸ್ತಾ ಇರುವಂಥ ಈ ಅಯ್ಯಪ್ಪ ಧಾಲಿ ದಾ ಮಾಲಾಧಾರಿಗೆ ಭಕ್ತರಿಗೆ ನಾನು ಹೇಳೋದು, ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರ ಜೊತೆಗೆ ಮಾತುಕತೆ ಮಾಡಬೇಕು. ಈ ಕರ್ನಾಟಕದಿಂದ ಹೆಚ್ಚು ಕಡಿಮೆ ಒಂದು ಕೋಟಿ ಜನ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಆ ಸಮಯದಲ್ಲಿ ಹೋಗ್ತಾರೆ. ಸೊ ಒಂದು ಕೋಟಿ ಜನರು ಇದಂತಂದರೆ ಎಷ್ಟು ಎಷ್ಟು ರೀತಿಯ ಅನುಕೂಲ ಆಗಬೇಕು, ಯಾವ ಯಾವ ರೀತಿ ಆಗಬೇಕು ಅಂತ ಅನ್ನೋದು ಕರ್ನಾಟಕ ಸರ್ಕಾರವು ಸುಲ ಕೂಡ ಗಮನ ಗಮನಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಇದರ ಸಂಬಂಧಪಟ್ಟಾಗೆ ಸರ್ಕಾರಕ್ಕೆ ನಾನು ಕೆಲವೊಂದು ಆಗ್ರಹಗಳನ್ನು ಮಾಡ್ತಾ ಇದ್ದೀನಿ. ಒಂದು, ಈಗೇನೋ ಒಂದು ಸಾವಿರಾರು ಕೋಟಿ ಆದಾಯ ಬರುತ್ತೆ, ಆ ಆದಾಯದ ಸಂಪೂರ್ಣ ಹಣ ಈ ಭಕ್ತಾದಿಗಳ ಅನುಕೂಲಕ್ಕೇ ಉಪಯೋಗಿಸಬೇಕು. ಅದನ್ನು ಸರ್ಕಾರ ತಮ್ಮ ಸ್ವಾರ್ಥಕ್ಕೆ ರಸ್ತೆಗಾಗಲಿ ಇನ್ಯಾವುದೋ ಕೆಲಸಕ್ಕಾಗಲಿ ಉಪಯೋಗಿಸಬಾರ್ದು. ಸಂಪೂರ್ಣವಾಗಿ ಭಕ್ತರ ಕೊಡುಗೆ ಭಕ್ತರ ಅನುಕೂಲಕ್ಕಾಗಿ ಇರಬೇಕು ಅಂತನ್ನುವಂಥದ್ದು ಮೊದಲನೇ ಆಗ್ರಹ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇರಳ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇನ್ನು ಅನ್ನ ವಿತರಣೆ ಕಾರ್ಯಕ್ರಮ ಹಿಂದಿನ ರೀತಿಯೇ ಹಿಂದೆ ಮುಕ್ತವಾಗಿತ್ತು. ಆರ್ ಎಸ್ ಎಸ್ಸು, ವಿಶ್ವ ಹಿಂದೂ ಪರಿಷತ್ತು, ಶ್ರೀರಾಮ್ ಸೇನೆ ಸಂಘಟನೆ ಮತ್ತು ಅಯ್ಯಪ್ಪ ಸ್ವಾಮಿ ಸೇವಾ ಮಂಡಳಿಯವರು, ಹೀಗೆ ಅನೇಕರು ಅಲ್ಲಿ ಉಚಿತವಾಗಿ ಬೇರೆ ಬೇರೆ ಸ್ಥಳದಲ್ಲಿ ನೂರಾರು ಕಡೆಗೆ ಅನ್ನದಾನದ ವ್ಯವಸ್ಥೆ ಉಚಿತವಾಗಿರ್ತಾ ಇತ್ತು.
ಈಗ ಅದನ್ನು ಬ್ಯಾನ್ ಮಾಡಿ, ಅಂದರೆ ಆರ್ ಎಸ್ ಎಸ್ನವರು, ವಿಶ್ವ ಹಿಂದೂ ಶ್ರೀರಾಮ್ ಸೇನೆ ಸಂಘಟನೆ, ಸೇವಾ ಮಂಡಳಿಯವರು ಯಾರೂ ಕೊಡಬಾರ್ದು. ಸಂಪೂರ್ಣವಾಗಿ ಕೇರಳದ ಸರ್ಕಾರ ಕೈಗೆ ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದೆ ಆ ವಿತರಣೆಯನ್ನು, ಅನ್ನದಾನ ವಿತರಣೆಯನ್ನು. ಸೊ ಅವರು ವ್ಯವಸ್ಥಿತವಾಗಿ ಮಾರಾಟ ಮಾಡಿ ಲಾಭದಾಯಕವಾದಂಥ ಪ್ರಕ್ರಿಯೆಯನ್ನು ಅನುಸರಿಸ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಜನರಿಗೆ ಅನ್ನ ಸಿಗ್ತಾ ಇಲ್ಲ, ಆಹಾರ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಹಾಗಾಗಿ ಕೇರಳ ಸರ್ಕಾರಕ್ಕೆ ಕರ್ನಾಟಕದವರು ಅಥವಾ ನಾ ನಾನು ಕೂಡ ನಾವು ಕೂಡ ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಅಲ್ಲಿಯ ಮುಖ್ಯಮಂತ್ರಿಗೆ ಮತ್ತು ಅಲ್ಲಿ ಸಂಬಂಧಪಟ್ಟಂಥ ಏನು ಒಂದು ಮಂಡಳಿ ಇದೆ, ದೇವಸ್ಥಾನ ಮಂಡಳಿಯ ಪ್ರಮುಖರಿಗೆ ಒಂದು ಮನವಿಯನ್ನು ಕೊಡೋರಿದ್ವಿ. ಏನಂದರೆ ಅನ್ನದಾನ ಉಚಿತವಾದಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಒಂದು ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಇನ್ನು ನೀರಿನ ವ್ಯವಸ್ಥೆ, ಒಂದು ಕಿಲೋಮೀಟರ್ಗೆ ಒಂದು ನಲ್ಲಿ ಮಾತ್ರ ಇದೆ. ಆ ಒಂದೇ ನಲ್ಲಿಯಲ್ಲಿ ಸಾವಿರಾರು ಭಕ್ತರು ಸ್ನಾನ ಮಾಡಬೇಕು, ನೀರು ಕುಡಿಬೇಕು. ಹೇಗೆ ಸಾಧ್ಯ? ಇಂಪ್ರಾಕ್ಟಿಕಲ್, ಒಂಥರ ಅವೈಜ್ಞಾನಿಕವಾದಂಥ ಪ್ರಕ್ರಿಯೆಯನ್ನು ಮಾಡಿದ್ದಾರೆ ಇದು. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಸಾಕಷ್ಟು ನೀರಿನ ವ್ಯವಸ್ಥೆ ಕೂಡ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಪ್ರತ್ಯೇಕವಾಗಿ ಆಗಬೇಕು ಮತ್ತು ಭಕ್ತಾದಿಗಳಿಗೆ ಸ್ನಾನದ ವ್ಯವಸ್ಥೆ ಕೂಡ ಪ್ರತ್ಯೇಕವಾಗಿ ಆಗಬೇಕು ಅಂತನ್ನುವಂಥದ್ದು ನಾನು ಕೇರಳ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಇನ್ನೆರಡು ವಿಷಯ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು, ನಿರಂತರವಾಗಿ ಕಳೆದ ಹಲವಾರು ವರ್ಷದಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಾರಾಯಣಗೌಡ ಅವರ ಬಂಧನವನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಕನ್ನಡ ವಿರೋಧಿ ಸರ್ಕಾರ ಥರ ಇವತ್ತು ಕಾಂಗ್ರೆಸ್ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಅವ್ರು ಏನು ಅಪರಾಧ ಮಾಡಿದರು, ಏನು ತಪ್ಪು ಮಾಡಿದರು? ಸೊ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳೋದೇ ತಪ್ಪ ಹಾಗಾದರೆ ಅದೇ ಅಪರಾಧನಾ, ಅದೇ ಕ್ರಿಮಿನಲ್ಲ? ಸೊ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳುವಂಥದ್ದು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸರ್ಕಾರದವ್ರು, ನೀವು ಹೇಳಬೇಕು, ನೀವು ಮಾಡಬೇಕು. ಇವತ್ತು ಕನ್ನಡ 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 ಅಂತ ಹೇಳಿ ಕನ್ನಡ ಆಡಳಿತ ಅಂತ ಹೇಳ್ಕೊಂಡು ದೊಡ್ಡದಾಗಿ ನೀವು ಬಿಂಬಿಸುವಂಥವ್ರು, ಕನ್ನಡ ಹೋರಾಟಗಾರರು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದರೆ ಅವರನ್ನು ಬಂಧಿಸ್ತೀರಿ, ಅವರನ್ನು ಕ್ರಿಮಿನಲ್ ಆಗಿ ನೋಡ್ಕೊಳ್ತೀರಿ, ಅವರನ್ನು ಗುಂಡ ಗುಂಡಾಗಳನ್ನು ನೋಡ್ಕೊಳ್ತೀರಿ, ಪೊಲೀಸರ ಕಡೆಯಿಂದ ಅವರಿಗೆ ಲಾಠಿ ಚಾರ್ಜ್ ಮಾಡಿಸ್ತೀರಿ. ನಾಚಿಕೆ ಆಗಬೇಕು ನಿಮಗೆ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೇನೆ ನಾನು. ಕನ್ನಡ ದ್ರೋಹಿಗಳಿದ್ದಾರೆ ನೀವು.
ಎಂಥ ಕೆಲಸ, ಏನು ಏನು ಅಪರಾಧ ಮಾಡಿದ್ದಾರೆ, ಏನು ತಪ್ಪು ಮಾಡಿದ್ದಾರೆ ಅವರು? ಸೊ ಅಂಥವ್ರಿಗೆ ಇವತ್ತು ಜೈಲು ಹದಿನಾಲ್ಕು ದಿನ ಹದಿನೈದು ದಿನ ಜೈಲು, ಕ್ರಿಮಿನಲ್ ಥರ ವರ್ತನೆ ಮಾಡ್ತಾರೆ ಅಂತಂದರೆ ಇದು ನಿಮಗೆ ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೂಡಲೇ ಬೇಷರತ್ತಾಗಿ ಅವರನ್ನು ಬಿಡುಗಡೆ ಮಾಡಬೇಕು, ಅವರ ಕೇಸ್ಗಳನ್ನೆಲ್ಲ ವಾಪಸ್ ಕೂಡಲೇ ಇಮಿಡಿಯೇಟ್ ಆಗಬೇಕು. ಅದಕ್ಕೆ ಮತ್ತೆ ಬೇಡಿಕೆ, ಅದಕ್ಕೆ ಮತ್ತೆ ಹೋರಾಟ ಮಾಡುವಂಥದ್ದು ನಿಮ್ಮ ನಿಮ್ಮ ಸ ಈ ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ಈಗ ಕನ್ನಡದ ಹೆಸರಿನಲ್ಲಿ ಈ ರೀತಿ ಗುಂಡಾವರ್ತನೆ ಮಾಡುವಂಥದ್ದು ಸರಿನಾ? ಹಾಗಾದ್ರೆ ಅದನ್ನ ನೀವು ಸಮರ್ಥನೆ ಮಾಡ್ಕೋತೀರಾ ಅಂತ ಸರ್ಕಾರವೇ ಗಡುವು ಕೊಟ್ಟಿದೆ.
ನೋಡಿ, ಇಲ್ಲಿ ಇಲ್ಲಿ ನೋಡಿ,
ಫೆಬ್ರವರಿ ಇಪ್ಪತ್ತೆಂಟು ತನಕ
ನೀವು ಹೋಗಿ ಒಂದು ಕಂಪ್ನಿಗಳ ಮೇಲೆ ಕಲ್ಲು
ಅಲ್ಲ ಅಲ್ಲ ಅಲ್ಲ
ಗಡುವು ಕೊಟ್ಟಿದ್ದಾರೆ.
ಹೊಡೆಯುವಂಥದ್ದು ಇದೆಲ್ಲ ಅಂದ್ರೆ ಒಂದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡುವಂಥದ್ದು ಇದು ಯಾರು ಹಕ್ಕು ಕೊಟ್ಟಿದ್ದಾರೆ ಅಂತ.
ಒಂದು ಒಂದು ಒಂದೇ ನಿಮಿಷ, ಗೊತ್ತು ಅಲ್ಲ ಅಲ್ಲ ಗೊತ್ತಾಯ್ತು,
ಪ್ರತಿಭಟನೆ ಮಾಡೋ ಹಕ್ಕು ಎಲ್ಲರಿಗೂ ಇದೆ, ಆದ್ರೆ ಕಲ್ಲು ಹೊಡೆಯೋಕೆ ಯಾರಿಗೂ ಇಲ್ಲ.
ಇಲ್ಲ ಗೊತ್ತಾಯ್ತು. ತಾಳ್ಮೆ, ಅದಕ್ಕೊಂದು ಮಿತಿ ಬೇಕಲ್ರಿ. ಕರ್ನಾಟಕ ಕನ್ನಡ ಆಡಳಿತ ಕರ್ನಾಟಕದಲ್ಲಿ ಆಗಬೇಕು, ಮಾಡಬೇಕು. ಎಷ್ಟು ವರ್ಷ ರೀ ಹೋರಾಟ ಮಾಡೋದು, ಎಷ್ಟು ಮನೆ ಕೊಡೋದು, ಎಷ್ಟು ಬೀದಿ ಧರಣಿ ಮಾಡೋದು, ಒಂದು ಮಿತಿ ಬೇಕಲ್ಲ. ಅದ್ರ ಮೀರಿ ಹೋಗಿರುತ್ತೆ. ನೀವು ಬೇಡಿಕೆಯನ್ನು ಮೀ ಈಡೇರಿಸಲಿಲ್ಲ ಅಂತಂದ್ರೆ ಸಹಜವಾಗಿ ಸಿಟ್ಟು ಬರುತ್ತೆ, ಆಕ್ರೋಶ ಬರುತ್ತೆ. ಗುಂಡಾಗಿರಿ ಮಾಡಬಾರ್ದು ಸರಿ, ಓಕೆ, ಆದರೆ ಅದಕ್ಕೊಂದು ಮಿತಿ ಎಲ್ಲಿ ಏನಿದೆ ರೀ? ಸರ್ಕಾರಕ್ಕೆ ಕಣ್ಣಿಗೆ ಕಾಣಿಸೋದಿಲ್ವ ಹಾಗಾದ್ರೆ? ನೇರವಾಗಿ ಇವತ್ತು ಉರ್ದು ಬೋರ್ಡ್ಗಳು, ಇಂಗ್ಲೀಷ್ ಬೋರ್ಡ್ಗಳು ಎದ್ದು ಕಾಣಿಸ್ತಾವಲ್ಲ. ಒಂದು ಒಂದು ಎಷ್ಟು ವರ್ಷ ಆಯ್ತದು? ಇದ್ರ ಸಲ ಈ ಕನ್ನಡ ಬೋರ್ಡ್ ಹಾಕಿ ಕರ್ನಾಟಕದಲ್ಲಿ ಅಂತನ್ನುವಂಥದ್ದು ಸಿಕ್ಸ್ಟಿ ಫಾರ್ಟಿ ಎಷ್ಟು ದಿನ ಆಯ್ತದು? ಸೊ ಈಗಲೂ ಇನ್ನೂ ಹೋರಾಟ ಮಾಡಬೇಕು, ಇನ್ನೂ ನೀವು ಧರಣಿ ಮಾಡಿ ಕೂತ್ಕೊಳ್ಳಿ, ಉಪವಾಸ ಕೂತ್ಕೊಳ್ಳಿ, ಸಾಯಿರಿ ಅಂತಂದರೆ ಹಾಗಾದ್ರೆ ನೀವು ಕರ್ನಾಟಕ ಸರ್ಕಾರ ಏನು ಕತ್ತೆಗಾಯ್ತಾ ಇದ್ರಿ? ನಿಮ್ಮದೇ ಕೆಲಸ ಹಾಗಾದ್ರೆ ನಿಮ್ಮನ್ನ ಯಾಕೆ ಕೂಡಿಸಿದ್ದು ನಾವು? ಯಾಕೆ ಕೂಡಿಸಿದ್ದು ಅಂತ ಅನ್ನೋದು ನೀವೇ ಹೇಳಿ ಹಾಗಾದ್ರೆ. ಸೊ ಗುಂಡಾಗಿರಿಗೆ ನಾನು ಒಪ್ಪೋದಿಲ್ಲ, ನೀವು ಹೇಳಿದ್ದು ಸರಿ ಇದೆ, ಆದರೆ ಅದಕ್ಕೊಂದು ತಾಳ್ಮೆ ಇದೆ, ಒಂದು ಮಿತಿ ಇದೆ, ಒಂದು ಒಂದು ಸಮಯ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದನ್ನು ಹೇಳ್ಬಿಡ್ತೀನಿ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಶ್ರೀರಂಗಪಟ್ಟಣದಲ್ಲಿ ಮಾತನಾಡಿದ್ದು ಯಾವುದೇ ಕಾನೂನು ಬಾಹಿರ ಮಾತನಾಡಿಲ್ಲ, ಇದ್ದದ್ದನ್ನು ಹೇಳಿದ್ದಾರೆ, ವಾಸ್ತವಿಕವಾದದ್ದನ್ನು ಹೇಳಿದ್ದಾರೆ. ಸೊ ಅದನ್ನೇ ವಿವಾದಾತ್ಮಕ, ಅದನ್ನೇ ಕಾನೂನು ಬಾಹಿರ, ಅದನ್ನೇ ಪ್ರಚೋದನಕಾರಿ ಅಂತನ್ನುವಂಥ ಬಿಂಬಿಸು ನಜ್ಮಾ ಅನ್ನುವಂಥ ಒಬ್ಬ ಸಾಮಾಜಿಕ ಹೋರಾಟಗಾರ್ತಿ ಕೇಸ್ ಹಾಕಿದ್ದು ತಪ್ಪು. ನೀವು ವಾಸ್ತವಿಕವನ್ನು ಒಪ್ಪಿಕೊಳ್ರಿ. ಸುಮ್ಮ ಸುಮ್ಮನೆ ಕೇ ಈ ರೀತಿಯ ಕಾಂಗ್ರೆಸ್ ಸರ್ಕಾರ ಇದೆ ಅಂಥೇಳಿ ಹಿಂದೂ ಹೋರಾಟಗಾರ, ಹಿಂದೂ ನಾಯಕರ ಮೇಲೆ ಕೇ ಕೇಸ್ ಹಾಕುವುದನ್ನು ನಿಲ್ಲಿಸಿ, ಕಲ್ಲಡ್ಕರ ಪ್ರಭಾಕರ ಭಟ್ರ ಮೇಲೆ ಕೇಸ್ ಹಾಕಿದ್ದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ಸರ್, ನಾ ರಾಮ ಮಂದಿರ ನಿರ್ಮಾಣಕ್ಕೆ ಆಹ್ವಾನ ಬಂದಿದೆ ಸರ್.